ಎಂತಹ ಕಡುಬಡವನಿಗೂ ಶ್ರೀಮಂತನಾಗುವ ಆಸೆ ಇದ್ದೇ ಇರುತ್ತದೆ. ಅದಕ್ಕಾಗಿ ಅನೇಕ ಕಷ್ಟಗಳನ್ನು ಪಡುತ್ತಿರುತ್ತಾರೆ. ಕೆಲವೊಂದು ಬಾರಿ ಪಡುವಂತಹ ಕಷ್ಟಗಳು ಯಾವುದೇ ಉಪಯೋಗವಾಗದೆ ವಿನಾಕಾರಣ ಕಷ್ಟಗಳೇ ಹೆಚ್ಚಾಗುತ್ತೆ ಹೊರತು ಯಾವುದು ಪ್ರಯೋಜನವಾಗುವುದಿಲ್ಲ. ಪ್ರತಿಯೊಂದಕ್ಕೂ ಮಾರ್ಗ ಅನ್ನುವುದು ಇದ್ದೇ ಇರುತ್ತದೆ. ಸರಿಯಾದ ಮಾರ್ಗದಲ್ಲಿ ಹೋದರೆ ನೀವು ತಲುಪಬೇಕಾದ ಜಾಗವನ್ನು ಬಹುಬೇಗನೆ ತಲುಪಬಹುದು. ಉದಾಹರಣೆಗೆ ನೀವು ಡೆಲ್ಲಿಗೆ ಹೋಗಬೇಕು ಅಂದ್ಕೊಂಡ್ರೆ ಡೆಲ್ಲಿಯ ಮಾರ್ಗ ನಾರ್ತ್ ಕಡೆಗೆ ಹೋಗಬೇಕೇ ಹೊರತು ನೀವು ಸೌತ್ ಕಡೆಗೆ ಹೋಗಿ ಡೆಲ್ಲಿಗೆ ಹೋಗ್ತೀನಿ ಅಂತಂದರೆ ಖಂಡಿತ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಹೋದ್ರೂ ತುಂಬ ಲೇಟ್ ಆಗುತ್ತೆ, ಅಲ್ಲಿ ತನಕ ವಯಸ್ಸಾಗೋಗಿರುತ್ತೆ. ಅದಕ್ಕೆ ನಾವು ತಿಳಿಸುವ ಹಾಗೆ ಯಾವುದೇ ಒಂದು ಕೆಲಸಕ್ಕೆ ಆಗಲಿ, ಯಾವುದೇ ಒಂದು ಕಾರ್ಯಕ್ಕೆ ಆಗಲಿ, ಯಾವುದೇ ಒಂದು ವಿಚಾರಕ್ಕೆ ಆಗಲಿ, ಅದಕ್ಕೆ ಅದರದ್ದೇ ಆದ ಮಾರ್ಗಗಳಿರುತ್ತೆ. ಆ ಮಾರ್ಗಗಳನ್ನು ಅನುಸರಿಸಿಯೇ ಹೋಗಬೇಕು. ಆ ಮಾರ್ಗಕ್ಕಾಗಿ ನೀವು ಜ್ಯೋತಿಷ್ಯ ಶಾಸ್ತ್ರದ ಮೊರೆ ಹೋದರೆ ಮಾರ್ಗದರ್ಶನ ನಿಮಗೆ ಕಂಡೇ ಕಾಣುತ್ತೆ. ಇಂತಹ ಮಾರ್ಗದರ್ಶನದಲ್ಲಿ ಬಡವನು ಕೂಡ ಕೋಟ್ಯಾಧಿಪತಿ ಆಗಬೇಕು ಅನ್ನುವುದಾದರೆ ಕೆಲವು ಮಾರ್ಗವನ್ನು ಅನುಸರಿಸಬೇಕಾಗುತ್ತದೆ. ಆ ಮಾರ್ಗ ನಿಮ್ಮ ಜೊತೆಯಲ್ಲಿಯೇ ಇರುತ್ತದೆ, ನಿಮ್ಮ ಹೆಂಡತಿಯ ಜೊತೆಯಲ್ಲೇ ಇರುತ್ತದೆ ಅಂದರೆ ನೀವು ನಂಬಲೇಬೇಕು. ಹೌದು ಸ್ನೇಹಿತರೆ, ಅದು ಹೇಗೆ ಸಾಧ್ಯ ಅಂತ ನೀವು ಕೇಳೋದಾದರೆ ಖಂಡಿತ ಹೇಳ್ತೀವಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಮೊಬೈಲ್ಗೆ ಬಂದು ಲಭ್ಯವಾಗುತ್ತೆ. ಹಾಗೂ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರನ ಯಾರು ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೋ ಅವರು ಮನೆಯಲ್ಲಿ ಖಂಡಿತವಾಗಿಯೂ ಅದೃಷ್ಟ ದೇವತೆ ನೆಲೆಸುತ್ತಾಳೆ, ಮಹಾಲಕ್ಷ್ಮಿಯ ಆಗಮನ ಆಗುತ್ತದೆ. ಅದಕ್ಕಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ ಕೇಳಿ ಪಡೆದುಕೊಳ್ಳಬಹುದು. ಇನ್ನು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಯಾವ ಗಂಡ ಹೆಂಡತಿಯು ಪ್ರತಿನಿತ್ಯ ಈ ಕೆಲಸವನ್ನು ಮಾಡುತ್ತಾರೋ ಅವರಿಗೆ ಅದೃಷ್ಟದ ಬಾಗಿಲು ತೆಗೆದೇ ತೆಗೆಯುತ್ತದೆ. ಅದರಿಂದ ಬಡವ ಕೂಡ ಶ್ರೀಮಂತನಾಗುವ ಸಾಧ್ಯತೆ ಇದ್ದೇ ಇರುತ್ತದೆ. ಹಲವಾರು ಸ್ನೇಹಿತರಿರಬಹುದು, ಹಲವಾರು ಬಂಧುಗಳು ಮಿತ್ರರಿರಬಹುದು, ಯೋಗಕ್ಷೇಮ ಬಯಸುವವರು ಯಾರೇ ಇರಬಹುದು. ಆದರೆ ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ ಈ ರೀತಿಯಾದಂತಹ ಜಾಗವನ್ನು ತುಂಬಲು ಯಾರಿಂದಲೂ ಸಾಧ್ಯವಿಲ್ಲ. ಇಬ್ಬರ ನಡುವೆ ಇರುವಂತಹ ಅನ್ಯೋನ್ಯತೆ, ಪ್ರೀತಿ, ದಾಂಪತ್ಯ ಜೀವನವೇ ಅವರ ಶ್ರೀಮಂತ ಜೀವನಕ್ಕೆ ಕಾರಣವಾಗುತ್ತದೆ. ಅದು ಹೇಗೆ ಗುರುಗಳೇ ಅಂತ ನೀವು ಕೇಳಬಹುದು. ಯಾವುದೇ ಕಾರಣಕ್ಕೂ ಗಂಡ ಹೆಂಡತಿ ನಡುವೆ ವಿಪರ್ಯಾಸವಾದ ಭಿನ್ನಾಭಿಪ್ರಾಯ ಬರಲೇಬಾರದು. ಗಂಡ ಹೆಂಡತಿ ನಡುವೆ ಅನ್ಯೋನ್ಯ ದಾಂಪತ್ಯ ಜೀವನ ಇದ್ದಾಗ ಮಹಾಲಕ್ಷ್ಮಿಗೆ ಅದು ಶ್ರೇಷ್ಠವೆನಿಸುತ್ತದೆ. ಗಂಡ ಹೆಂಡತಿ ಯಾವಾಗಲೂ ವಿಷ್ಣು ಲಕ್ಷ್ಮಿ ಇದ್ದ ಹಾಗೆ ಪ್ರೀತಿಯಿಂದ ಇರಬೇಕು. ಹೆಂಡತಿಯು ಸಹ ಗಂಡನ ಪ್ರತಿಯೊಂದು ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಗಂಡನು ಸಹ ಹೆಂಡತಿಯ ಪ್ರೀತಿಗೆ ಪಾತ್ರರಾಗಿ ಅವನು ಸಹ ಹೆಂಡತಿಯ ಕಷ್ಟ ಸುಖಗಳಿಗೆ ಭಾಗಿಯಾಗಬೇಕು. ಈ ರೀತಿ ಮಾಡುವುದರಿಂದ ಮನೆಯಲ್ಲಿ ಒಬ್ಬರಿಗೊಬ್ಬರು ಸಲಹೆಗಳನ್ನು ನೀಡುತ್ತಾರೆ. ಇಂತಹ ಸಲಹೆ ತುಂಬ ಅದ್ಭುತವಾದ ಮತ್ತು ಪ್ರಾಮಾಣಿಕವಾದ ಮತ್ತು ನೇರವಾದ ಸಲಹೆಯಾಗಿರುತ್ತೆ. ಕೆಲವು ವಿಚಾರದಲ್ಲಿ ಹೆಂಡತಿ ಮಾತುಗಳನ್ನು ಕೇಳಿ ಮುನ್ನಡೆಯುವುದರಿಂದ ಅದೃಷ್ಟದ ಬಾಗಿಲು ತೆರೆದೇ ತೆರೆದುಕೊಳ್ಳುತ್ತೆ. ಯಾಕೆಂದರೆ ಪ್ರತಿನಿತ್ಯ ಹೆಂಡತಿ ಆದವಳು ಗಂಡನ ಯೋಗಕ್ಷೇಮವನ್ನು ಬಯಸುತ್ತಿರುತ್ತಾಳೆ. ಯಾವುದೇ ವಿಚಾರವಾಗಿರಬಹುದು, ಸಂಪರ್ಕ ಅಂದರೆ ದೈಹಿಕ ಸಂಪರ್ಕವಾಗಿರಬಹುದು, ಮಾನಸಿಕ ಸಂಪರ್ಕವಾಗಿರಬಹುದು, ಎಲ್ಲವನ್ನೂ ಅರ್ಥೈಸಿಕೊಂಡು ಮಾಡಿದಾಗ ಮಾತ್ರ ನೀವು ಜೀವನದಲ್ಲಿ ಮುಂದೆ ಬರಲು ಸಾಧ್ಯವಾಗುತ್ತದೆ. ಆದ್ದರಿಂದ ಇಂತಹ ಗಂಡ ಹೆಂಡತಿ ನಡುವೆ ಇರುವ ವೈಮನಸ್ಯ, ವಿಪರ್ಯಾಸದ ಭಿನ್ನಾಭಿಪ್ರಾಯಗಳು ಇದ್ದಲ್ಲಿ ಮತ್ತು ಗಂಡ ಹೆಂಡತಿ ಜಗಳ ತಾರಕಕ್ಕೆ ಹೋಗಿದ್ದಲ್ಲಿ ಒಂದು ಕರೆ ಮಾಡಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರು ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ಕೊಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.